ಏನಾದ್ರೂ ಒಂದು ಮೊಟ್ಟೆ ಬೀದಿಲಿ ಎಸ್ಬಿಟ್ರು ಸಾಕು, ಅದು ಕೆಟ್ಟೋಗಿದ್ ಮೊಟ್ಟೆ ಎಸ್ಬಿಟ್ರು ಸಾಕು, ಅವ್ರ ಪುಣ್ಯಾತ್ಮರು ಸಂದಾದ್ರು ಸಂಧಿಯಾದ್ರೂ ದಾಟುದಿಲ್ಲ ಅದ. ಆ ಅದು ಏನ್ ಅದ್ ಏನಿದ್ದದ ಕಾಣಿ ಅದ್ರಲ್ಲಿ? ಆ ಮೊಟ್ಟೆಲಿ ಸುಮ್ಮನೆ ಒಂದ್ ನಿಂಬೆಹಣ್ಣಿಗೆ ಅರಿಶಿನ ಸವರ್ಬಿಟ್ಟು ಕುಂಕುಮ ಸವರ್ಬಿಟ್ಟು ಎಸ್ಬಿಡ್ಲಿ, ತಕೋ ನನ್ನಣ್ಣ ಕೋರ್ಟ್ ಕಂಡು ಹೊಂಟೋಯ್ತಾರೆ. ಮಾಡ್ಸ್ಕೊಬಂದ್ ಮಾಡ್ಸ್ಕೊಬಂದ್ ಮನೆ ಮುಂಚರಿ ಎಸಿತಾರೆ ನನ್ ಸಾವಂತೀರು ಅಂತ. ಅದಕ್ಕಿಂತಲೂ ಭಯ ನಿಂಬೆಹಣ್ಣು ಈ ಜಗತ್ತಲ್ಲಿ ಎದುರಿಸುವಷ್ಟು ಇನ್ಯಾವುದು ಎದುರಿಸೋದಿಲ್ಲ, ದೆವ್ವನೂ ಎದುರಿಸೋದಿಲ್ಲ. ಆ ನಿಂಬೆಹಣ್ಣಿಗೆ ಮೊಟ್ಟೆಗೆ ಎದುರ್ಕಂಡ್ ಕೂತೀವಿ ನಾವೀಗ. ಆದ್ರೆ ಸತ್ಯವಾಗ್ಲೂ ಅವತ್ರಿಂದ ಏನೂ ಆಗುದಿಲ್ಲ. ಮೊಟ್ಟೆ ಒಡೆದ್ರೆ ಇನ್ನೊಬ್ಬರನ್ನ ಸಾಯಿಸುವಂಗಿದ್ರೆ ಜಗತ್ತಲ್ಲಿ ಒಬ್ರು ಉಳಿತಿರ್ಲಿಲ್ಲ ಅಲ್ವಾ? ಮನೆಗೆ ಹತ್ತತ್ತು ಕೋಳಿ ಸಾಕಿ ಹೊಡೆದಾಕ್ಬಿಟ್ರು ದಿನ ಅಟಿ ತಕ್ ತಗೊಬಂದು. ನಿಂಬೆಹಣ್ಣು ಮಂತ್ರಸ್ಕ ಬಂದು ಇನ್ನೊಬ್ರು ಸಾಯ್ಲಿ ಅಂತ ಮುಡಗಿದ್ರೆ ಸಾಯಿಸುವಂಗಿದ್ರೆ ಈ ಜಗತ್ತಲ್ಲಿ ಒಬ್ರು ಉಳಿತಿರ್ಲಿಲ್ಲ. ಆಮೇಲೆ ಇನ್ನೊಂದು ಸತ್ಯ ತಿಳ್ಕೊಳ್ಳಿ, ಈ ಜಗತ್ತಲ್ಲಿ ಯಾರು ವರದಿಂದ ಹುಟ್ಟಿಲ್ಲ, ಯಾರು ಶಾಪದಿಂದ ಸತ್ತಿಲ್ಲ. ಯಾವ ಸ್ವಾಮೀಜಿಗಳೇ ಆಗಿರ್ಲಿ, ಎಂಥ ದೊಡ್ಡ ದೊಡ್ಡ ವಿದ್ವಾಂಸರೇ ಆಗಿರ್ಲಿ, ವರ ಕೊಟ್ಟು ಉದಾಹರಣೆನೇ ಇಲ್ಲ. ವರ ಕೊಟ್ಟು ಹಿಂದಿನ ಕಾಲದಲ್ಲಿ ಆಯ್ತಿದ್ವಲ್ಲ ಋಷಿಮುನಿಗಳು, ವರ ಕೊಟ್ಟೇಟ್ಗೆ ಹಚ್ಚ ಜನ ಮಕ್ಕಳಾಗೋಯ್ತಿದ್ವು ಅಂತಲ್ಲ. ಈಗ ಹಂಗಿಲ್ಲ, ಈಗ ಎರಡೆರಡು ಇಲ್ಲ, ಆಗ್ಲಿಲ್ಲ ಅಂತ ಅಂದ್ರೆ ಈಗ ಬೇರೆ ತರದ ಪ್ರಣಾಳ ಶಿಶು ಅದು ಇದು ಯಾವ್ದೋ ಬಂದದಲ್ಲಪ್ಪ ಈಗ ಹಿಂಗ್ ಇದು ಮೆಡಿಸನು ಅದು ತಗೊಳ್ಳೋದು ಈಗ ನೋಡಿ. ಅದಕ್ಕೆ ಒಂದು ಉದಾಹರಣೆ ಹೇಳ್ತೇನೆ ಕೇಳಿ. ಒಬ್ಬ ಅತ್ತೆ ಸೊಸೆಗೆ ದಿನಾ ಬೈತಿದ್ಲಂತೆ. ಮೂರು ವರ್ಷ ಆಯ್ತು ಮದುವೆ ಮಾಡ್ಕೊಂಬಂದು, ಯಾವ್ದೋ ಗೊಡ್ಡಸ ಕಟ್ಕ ಬಂದಿಮಲ್ಲ, ಯಾವ್ದೋ ಗೊಡ್ಡಸ ಕಟ್ಕ ಬಂದಲ್ಲ ನನ್ನ ಮಗನ ಇದ, ದಿನಾ ಬೈಯೋಳ ಅವಳಿಗೆ. ಪಾಪ ಇವಳು ದೇವ್ರು ದಿಂಡ್ರೆಲ್ಲ ಮಾಡಿದ್ಲು ಸೊಸೆ, ಏನೋ ದುರ್ ಅದೃಷ್ಟವ ಏನೋ, ಮೂರು ವರ್ಷದ ಮೇಲೆ ನಾಲ್ಕನೇ ವರ್ಷಕ್ಕೆ ಇವಳು ಗರ್ಭವತಿ ಆದ್ಲು. ಸಂತೋಷ ಅಲ್ವಾ? ಚಪ್ಪಾಳೆ ಹೊಡಿಬೇಕು. ನಾಲ್ಕು ವರ್ಷದ ಮೇಲೆ ಮಗು ಆಯ್ತದೆ ಅಂದ್ರೆ ಇಡೀ ಅವ್ರ ಮನೆ ಕುಟುಂಬವೇ ಸಂತೋಷ ಪಡ್ಬೇಕು. ಆದ್ರೆ ಈ ಅತ್ತೆ, ಈ ಮುದ್ದುಮುಂಡಿ ಅವಳಲ್ಲ, ಅವಳು ಸಂತೋಷ ಪಡ್ಲಿಲ್ಲ ಅಂತ ಅವಳು ಸೊಸೆ ಬೈತಾ ಕೂತವಳೆ. ಯಾಕೆ? ಆಗ ಒಂಥರ ಏನೋ ಇವಳು ಬ ಗರ್ಭವತಿ ಆಗವಳೆ, ಹೆಣ್ಣಾದದೋ ಗಂಡಾದದೋ, ಹೆಣ್ಣಾದದೋ ಗಂಡಾದದೋ. ಇವ ಅಮ್ಮನ ದುರಾದೃಷ್ಟಕ್ಕೆ ಹೆಣ್ ಮಗನೇ ಆಗೋಯ್ತು ಅವಳಿಗೆ. ಏನು ಅವ ಹುಡುಗಿ ಹಾಲು ಕುಡಿಸುವಂಗಿಲ್ಲ ಮನೇಲಿ. ಅಯ್ಯೋ ಯಾವ್ದು ಎಣ್ಣೆ ಎತ್ಕ ಕೂತಾಳು ನೋಡ್ರವ, ಎಣ್ಣೆ ಎತ್ಕ ಕೂತಾಳು ನೋಡ್ರವ ಅಂತ ಬೈತ್ಲೇ ಇದ್ಲು. ಆ ಸೊಸೆನು ಕೇಳಿ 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 ರೋಸ್ ಹೋಗ್ಬಿಟ್ಟಿದ್ಲು. ನೋಡು ಗಂಟ ನೋಡಿದ್ಲು. ಒಂದಿನ ಹಿಡ್ಕೊಬಿಟ್ಲು ಕತ್ತಂಪಟ್ಟಿ ಎದ್ಬಿಟ್ಟು, ಅತ್ತೆ ಮರ್ಯಾದೆಯಿಂದ ಸುಮ್ಮನಿದ್ರೆ ಚಂದ, ನಿನ್ ಮಗನ್ ನಂಬ್ಕೊಂಡಿದ್ರೆ ಅದು ಆಯ್ತಿರ್ಲಿಲ್ಲ ಸುಮ್ಮಿರುವಂತ ಅವನು. ಇದ್ಯಾಕೆ ಹಿಂಗ್ ನಗ್ತಾ ಇದೀರಿ ಅವ್ವ? ತಪ್ಪಾಗ ಅರ್ಥ ಮಾಡ್ಕೊಬಿಡಿ ಕಣ್ರವ. ಅವಳು ಈ ಪ್ರಣಾಳ ಶಿಶು ಮಾಡಿಸ್ಕೊತಾರಲ್ಲ ಆ ಥರದ ಇಂಜೆಕ್ಷನ್ ತಗೊಂಡಿದ್ಲು ಅಂತ ಅರ್ಥ. ನೀವು ತಪ್ಪಾಗ ಅರ್ಥ ಮಾಡ್ಕೊಬಿಟ್ರೆ ಹೆಂಗ್ರವ್ವ? ಅದಕ್ಕೆ ಹೇಳುದವ್ವ, ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ. ನಾನು ಹೇಳ್ತಾ ಇದ್ದೆ ಕತೆನ. ಇವತ್ತು ಅತ್ತೆ ಸೊಸೆ ಹೆಂಗಿರ್ತಾರೆ ಪ್ರೀತಿ ಅಂದ್ರೆ, ಮನೆ ಮೈಸೂರಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದ್ದೆ, ಮಳೆ ಬಂತಲ್ಲ ಮೂರ್ ದಿನ, ಒಂಬತ್ತು ಗಂಟೆಗೆ ಮಳೆ ಬಂದ್ಬಿಡ್ತು, ಹಾಳಾದದ್ದು ಶಾಮಿಯಾನ ಚೇರ್ ಎಲ್ಲ ನೆಂದೋಗ್ಬಿಟ್ಟು. ಒಂಬತ್ತುವರೆ ಹತ್ತು ಗಂಟೆಗೆ ನಿಂತೋಯ್ತು. ನಮ್ಗೆ ಸ್ಟೇಜ್ ರೆಡಿ ಮಾಡಿಕೊಟ್ರು. ಆ ಚೇರ್ಗಳೆಲ್ಲ ಪುಡ್ಸಮಣ ನೀವು ಶುರು ಮಾಡಿ, ಬಂದವ್ರು ಒರ್ಸ್ಬಿಟ್ಟು ಕೂತ್ಕೋತಾರೆ, ನಾವು ವರ್ಷಕ್ಕೆ ನಮ್ಗೇನ್ ತೀಟ್ ಬಂದಿದ್ದದ, ಅವ್ರಲ್ವ ಕೇಳೋರು ಒರ್ಸ್ಬಿಟ್ಟು ಕೂತ್ಕೋತಾರೆ, ಆಡ್ರಿ ನೀವು ಅಂದ. ಚೆನ್ನಾಗಿ ಕುಡ್ದ್ಬಿಟ್ಟು ಅವನೇ, ನಾ ಏನ್ ಮಾತಾಡೋಣ, ಹೆಂಗಾರ ಬಂದು ಕೂತ್ಕಲಿ ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ಹಾಡಾಡ್ತಾವ್ನಿ ಹಿಂಗೆ ನಿಮ್ಮಂಗೆ ಎಲ್ಲ ನಗ್ತಾರೋ ಒಂದಷ್ಟು ಜನ ಬಂದು, ಒಬ್ಬಮ್ಮ ಹತ್ತುವರೆ ಹನ್ನೊಂದು ಗಂಟೆ ಟೈಮಲ್ಲಿ ಒಂದು ಒಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡು ಇಂಥ ಒಂದು ಹೆಣ್ಮಗ ಕರ್ಕೊಂಡ್ ಜೊತೆಲಿ ಬಂದ್ಲು. ನಾನು ಇದೇನವ ಇಷ್ಟೊತ್ತಲ್ಲಿ ಬಂದಿದ್ದಿಲ್ಲ ಅಂದೆ. ಅಯ್ಯೋ ಮಗ, ಅಷ್ಟೊತ್ತಿಂದ ಯಾರೋ ಆಡ್ತಾರೆ ಸುಮ್ಮನಿದ್ದೆ, ಈಗ ಚೆನ್ನಾಗಿ ಆಡ್ತಾ ಇದ್ದಿಲ್ಲ, ನಾನು ಬಂದೆ ಕಣಪ್ಪ ಅಂದು. ಆ ಬಂದು ಆ ಕುರ್ಚಿ ಮೇಲೆ ಕೂತ್ಕೊತಾ ಇದ್ಲು. ಕೇಳಿಸ್ಕೊಳ್ಳಿ ಅವ್ವ, ಕುರ್ಚಿ ಮೇಲೆ ಕೂತ್ಕೊತಾ ಇದ್ಲು. ಆ ಕುರ್ಚಿ ಮೇಲೆ ಕೂತ್ಕೊತಿದ್ಲಲ್ಲ, ಕುರ್ಚಿ ಏನಾಗಿದ್ದೋ ತ್ಯಾವ ಆಗ್ಬಿಟ್ಟಿದ್ದೋ. ಆಗೇನ್ ಮಾಡಿದ್ಲು, ಆ ಪಕ್ಕದಲ್ಲಿದ್ಲಲ್ಲ ಹುಡುಗಿ, ಅವಳು ವೇಲ್ ತೆಗೆದ್ಬಿಟ್ಟು ಆ ಕುರ್ಚಿಯೆಲ್ಲ ಚೆನ್ನಾಗಿ ಒರೆಸ್ಬಿಟ್ಟು ಆಮೇಲೆ ಅವ ಅಮ್ಮನ ಕುಂಡ್ರಿಸಿದ್ಲು, ಕುತ್ಕೋ ಅಂತ. ನಾನು ಹಾಡಾಡೋದು ನಿಲ್ಲಿಸ್ಬಿಟ್ಟು ಹೋಗಿ ಆ ಅಮ್ಮನ ಕೇಳ್ದೆ, ಅಮ್ಮವ್ ಅವ್ವ ತಾಯಿ, ಆ ಕುರ್ಚಿ ಒರ್ಸ್ ಕುಂಡ್ರಿಸಿದ್ಲಲ್ಲ ಏನಾಗಬೇಕು ನಿನಗೆ ಅಂದೆ. ಅವಳಂದ್ಲು, ನನ್ನ ಸೊಸೆ ಕಣಪ್ಪ ಅಂದ್ಲು. ನಾನು ಹೋಗಿ ಆ ಸೊಸೆ ಕಾಲಿಗೆ ಬಿದ್ದುಬಿಡೋಣ ಅನ್ನೋಷ್ಟು ನನಗೆ ಆಶ್ಚರ್ಯ ಆಗೋಯ್ತು. ಕಲಿಯುಗದಲ್ಲಿ ಇಂಥ ಅತ್ತೆ ಸೊಸೆರವರಲ್ಲಪ್ಪ. ಆ ನಿನ್ ಸಿ ಅಮ್ಮ ಅಮ್ಮನಿಗೆ ಹೇಳ್ದೆ ನಾನು, ಅಮ್ಮವ್ ನಿನ್ ಸೀರೆ ಕೊಳೆಯಾಯ್ತದೆ ಅಂತ ಆ ತಾಯಿ ಅವಳು ವೇಲ್ ತೆಗೆದು ಒರ್ಸ್ಬಿಟ್ಟು ಕುಂಡ್ರಸವಳಲ್ಲ, ಎಷ್ಟು ದೇವ್ರಿಗೂ ಹೂ ಹಾಕಿದ್ದು ತಾಯಿ, ಎಷ್ಟು ಪೂಜೆ ಮಾಡಿದ್ದೆ ಇಂಥ ಸೊಸೆ ಪಡಿದಕ್ಕೆ ನೀನು ಅಂದೆ. ಅದಕ್ಕೆ ಅವಮ್ಮ ಅಂದ್ಲು, ಪುಟ್ಸಮ್ಮಣ್ಣ ಮಾನವ ಕತೆ ಮಾಡ್ಬಿಟ್ಟು ದುಡ್ಡು ಇಸ್ಕಟ್ಟು ಹೋಗು ಅಂದ್ಲು. ಯಾಕವ್ವ ಅಂದೆ. ನನ್ನ ಕಷ್ಟ ನಿನ್ಗೊತ್ತಪ್ಪ ಅಂದ್ಲು. ಏನವ್ವ ನಿನ್ ಕಷ್ಟ ಅಂದೆ. ಅಲ್ಲ ಅವಳೇ ನನ್ನ ಮೇಲೆ ಪ್ರೀತಿಗೋರ್ಸವಳೆ ಅಂತ ತಿಳ್ಕೊಂಡಿದ್ದಿ ಕುರ್ಚಿಯಾ ಇನ್ಯಾತ್ಕವ ಅಂದೆ. ಅಯ್ಯೋ ಮರ್ತ್ಕಂದ ಅವಳ ಸೀರೆ ಉಟ್ಕೊ ಬಂದ್ಬಿಟ್ಟಿನಿ ಕಣಪ್ಪ, ಅದಕ್ಕೆ ಕೊಳೆ ಐತಿ ಅಂತ ಒರ್ಸ್ಬಿಟ್ಟು ಕುಂಡ್ರಸವಳೆ. ನೋಡು ಅತ್ತೆ ಸೊಸೆ ಪ್ರೀತಿ ಹೆಂಗವೆ ಅಂತ ಈಗ. ಆ ನಾವ್ ಅನ್ಕೊಂಡಿವಿ ನಿಜವಾಗ್ಲೂ ಅಮ್ಮ ಸೀರೆ ಕೊಳೆ ಐತಿ ಅಂತ ಒರ್ಸ್ಬಿಟ್ಟು ಕುಂಡ್ರಸವಳೆ ಅಂತ, ಅವಳ ಸೀರೆ ಅಂತ ಅವಳು ಕಾಣೋ ನಮ್ ಕಾಣೋ. ಅದಕ್ಕೆ ಅವ್ವ ಮೂರ್ ದಿನದ ಸಂತೆ ನಗ್ನಗ್ತಾ ಇದ್ದು ಹೊರಟೋಗ್ಬೇಕಷ್ಟೆ. ಮೂರೇ ದಿನದ ಸಂತೆ ನಗ್ನಗ್ತಾ ಇದ್ದು ಹೊರಟೋಗ್ಬಿಡ್ಬೇಕು. ಇಲ್ಲಿ ದ್ವೇಷ ಆವೇಶ ಏನು ಪ್ರಯೋಜನಕ್ಕೆ ಬರೋದಿಲ್ಲ. ನೋಡ್ತಾ ಇದ್ದೀರಲ್ಲ ಮೊನ್ನೆ ಟಿವಿಲಿ ಮೊಬೈಲಲ್ಲೆಲ್ಲ ನೋಡಿದ್ರಲ್ಲ, ಪಾಪ ಅಲ್ಗೂರ್ನಲ್ಲಿ ಒಬ್ಬ ರಾಮಣ್ಣ ಅಂತ ಬಣ್ಣದ ಅಂಗಡಿಗೆ ಹೋಗವನೆ, ಮನೇಲಿ ಮೂರು ಗಂಟೆ ಸಂಜೆಲಿ ಬಣ್ಣದ ಅಂಗಡಿ ಒಳಗೆ ನಿಂತಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ಟ ಅಲ್ಲೇ ಪಾಪ. ಮನೆಗೆ ಏನಂತ ಹೇಳ್ಬಿಟ್ಟು ಬಂದಿದ್ನೋ ಏನೋ ಪುಣ್ಯಾತ್ಮ, ಹತ್ತತ್ತೀನಿ ಇತ್ತತ್ತೀನಿ ಅಂತ ಹೇಳಿದ್ನೇನು, ತಗೊಂಡು ಹೋದ್ನವ ಶವವಾಗಿ ಹೊರಟೋದ. ಅದಕ್ಕೆ ಈ ದ್ವೇಷ ಅಸೂಯೆಗಳನ್ನ ನಾವು ದೂರ ಸರಿಸಿ ಹಿಂಗೆ ನಗ್ನಗ್ತ ಸಂತೋಷದಿಂದ ಬಾಳಾಟ ಮಾಡ್ಬಿಟ್ರೆ ಅವ ಯಾವ ಬಿ ಪಿ ಶುಗರ್ಗಳು ಬರೋದಿಲ್ಲ ನಮ್ಗೆ.